ಸರ್, ಇದ್ರ ಬಗ್ಗೆ ನಾವು ಒಂದು ಎರಡು ಮೂರು ಸಲ ಅವ್ರಿಗೆ ಹೇಳಿದ್ದೀವಿ, ಕಾಂಟ್ರಾಕ್ಟ್ಗೂ ಹೇಳಿದ್ದೀವಿ, N H four ಅವ್ರಿಗೂ ಹೇಳಿದ್ದೀವಿ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಜನಪ್ರತಿನಿಧಿಗಳು ಇನ್ನೊಂದು ಹೇಳೋದು ಏನಾಗ್ತಾಯಿದೆ ಅಂತ ನಿಮ್ಮ ಮೀಡಿಯಾ ಮೂಲಕ ನೋಡ್ತಾರೆ. ಆ ಜನಪ್ರತಿನಿಧಿಗಳನ್ನು ಕರೆದು ಅವ್ರನ್ನ ಮಾತಾಡಬೇಕಾಗ್ತದೆ. ಅದೆಲ್ಲ ಮಾಡ್ತಲ್ಲ. ನಾವು ಬಂದು ನಿನ್ನೆ ಎಲ್ಲ ಬಂದು ಕರೆದು ಸೋಮವಾರ ನಾವೆಲ್ಲ ಸೇರಿ ಅದನ್ನು ವಿರೋಧ ಮಾಡಿ ಅವೈಜ್ಞಾನಿಕವಾಗಿ ನಡೀತಾ ಇದೆ ರಸ್ತೆ.
ರಸ್ತೆ
ಯಾಕಂದರೆ ಇಪ್ಪತ್ತು ಕಿಲೋಮೀಟ್ರು ಇಪ್ಪತ್ತು ಕಿಲೋಮೀಟ್ರು ರಸ್ತೆ ಕೆಲಸ ನಡೀತಾ ಇದೆ. ಇಪ್ಪತ್ತು ಕಿಲೋಮೀಟ್ರಲ್ಲಿ ಮೂರು ನಾಲ್ಕು ಕಡೆ ನಡೀತಾ ಇದೆ. ನಂಗ್ಲೆ ಆಗ್ಬೋದು, ಇಲ್ಲಾಗ್ಬೋದು, ಮುಳಬಾಲ್ ಬೈಪಾಸ್ ಆಗ್ಬೋದು. ಇದು ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ಪ್ರೋಗ್ರೆಸ್ ವರ್ಕ್ಗೆ ಬಿಲ್ ಮಾಡ್ಕೊಳ್ಳೋಕ್ಕೆ ಇಮಿಡಿಯೇಟ್ ಏನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮಣ್ಣೆತ್ತೋದು ಅಲ್ಲಾಕೋದು, ಆ ಮಣ್ಣೆತ್ತೋದು ಇಲ್ಲಾಕೋದು, ಈ ಥರ ಮಾಡ್ತಾ ಇದ್ದಾರೆ. ಮತ್ತು ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ. ಇಲ್ಲಿ ಎಂಟುನೂರು ಜನ ಸಾವಿರ ಜನವರೆಗೂ ಇದ್ದಾರೆ ಒಡ್ಡಳ್ಳಿಯಲ್ಲಿ.
ಒಡ್ಡಲ್ಲಿ.
ಅಲ್ಲಿ ಒಂದು ಸ್ಕೂಲ್ ಜೋನ್ ಅಂತ ಅವ್ರಿಗೆ ಈ ಕಡೆಯಿಂದ ಇಳಿದ್ಬಿಟ್ರೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಗ್ತದೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಮತ್ತು ಸಾಯಂಕಾಲ ಬಸ್ಗೆ ಬರ್ಬೇಕಾದ್ರೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಬರಬೇಕು. ಇದೆಲ್ಲ ಒಂದು ಸ್ಕೂಲ್ ಜೋನ್ ತೋರಿಸಿಲ್ಲ. ಬ್ಯಾಂಕ್ ಇದೆ, ಮಾರ್ಕೆಟ್ ಇದೆ, ಯಾವುದೂ ಇಲ್ಲದೆ. ಮತ್ತೆ ಮೊನ್ನೆ ಏನು ಬಂದಿದ್ದಾರೆ, ಸುಮ್ಮ ಸುಮ್ಮನೆ ನಿಮ್ಮ ಮುಂದ್ಗಡೆ ಸೀಟ್ಗಳೆಲ್ಲ ಅಂಗಡಿಯವ್ರದ್ದೆಲ್ಲ ಸೀಟ್ಗಳೆಲ್ಲ ತಳ್ಳಿದ್ದಾರೆ. ಅದು ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ. ಕೇಳಿದ್ರೆ ನಮ್ಮ ಜಾಗ ಅಂತ, ನಿಮ್ಮ ಜಾಗ ನೀವು ಮಾಡ್ಕೊಳ್ಳಿ, ಒಂದೇ ಸಲ ಮಾಡಿಬಿಡ್ಬೇಕಾಗಿತ್ತು. ಇದು ಆಗಿರೋದು ಯಾವಾಗ? ಇದೆಲ್ಲ ಒಂದು ಅವೈಜ್ಞಾನಿಕವಾಗಿ ನಡೀತದೆ. ನಾಳೆ ಅದ್ರ ಬಗ್ಗೆ ನಾವೆಲ್ಲ ಹೇಳಿದ್ವಿ, ಅವ್ರ ಬಗ್ಗೆ ಇದಲ್ಲಿಂದಲ್ಲ ಇಲ್ಲಾಂದರೆ ನಾವು ಒಂದನ್ನು ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕಾಗ್ತದೆ ನಾವು.
ಸರ್, ರಸ್ತೆ ಅಪಘಾತಗಳು ಕೂಡ ಜಾಸ್ತಿ ಆಗ್ತಿದೆ ಅಂತ.
ಸರ್, ರಸ್ತೆ ಅಪಘಾತಗಳು ಇಲ್ಲಿ ಕೆಲಸ ಸ್ಟಾರ್ಟ್ ಆದಮೇಲೆ ಒಂದು ನಾಲ್ಕೈದು ಆಗಿದ್ದಾವೆ. ಕೆಲವು ಸೀರಿಯಸ್ ಆಗಿರೋದು ಮಾತ್ರನೇ ಗೊತ್ತಾಗ್ತಾ ಇರೋದು. ಚಿಕ್ಕ ಪುಟ್ಟವೆಲ್ಲ ಗಾಯಗಳಾಗಿ ಅದು ಇದು ಏನಂತಾರೆ ಅವರೇ ಅಡ್ಜಸ್ಟ್ ಮಾಡಿಕೊಂಡು ಹೋಗೋದೆಲ್ಲ ತುಂಬ ನಡೆದಿದೆ.
ಗಾಯ ಗಾಯಗಳ.
ಸೀರಿಯಸ್ ಆಗಿ ಒಂದು ಎರಡು ಮೂರು ಆಗಿದೆ. ಅದರಿಂದ ಮೇಲಿನ ಅಧಿಕಾರಿಗಳಾಗ್ಬೋದು, ಇನ್ನೊಂದಾಗ್ಬೋದು, ಇದಕ್ಕೆಲ್ಲ ಸಹಕಾರ ಮಾಡಿ ನಾಳೆ ನಾವು ಇದು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಕರೆಸಿ ಮಾತಾಡಬೇಕಾಗಿ ನಾವು ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.